ನಮಸ್ತೆ, welcome back to US women's fashion. ನಾನು ಉಷಾ. ನಾನಿವತ್ತು ನಿಮಗೆ ತೋರಿಸ್ತಾ ಇರುವಂಥ ಸ್ಯಾರಿ ಗ್ಯಾಪ್ ಬಾರ್ಡರ್ ಇರುವಂಥ ಒಂದು mango georgette sari. Okay, with contrast ಇರುವಂಥ ಒಂದು ಸ್ಯಾರಿ. ನಾನು ವೇರ್ ಮಾಡಿರೋದು ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ನೋಡ್ತಾ ಇದ್ದೀರಾ. ಸೊ ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇರುವಂಥ ಹೈ ಕ್ವಾಲಿಟಿ ಜಾರ್ಜೆಟ್ ಸ್ಯಾರಿ ಅಂತಲೇ ಹೇಳ್ಬೋದು, ಆಯಿತಾ? ಹಾಗೆ ನಿಮಗೆ ಇದು ಯಾವುದನ್ನು ಫಾಯಿಲ್ ಪ್ರಿಂಟ್ ಅಲ್ಲ, ಓಕೆ, ಇದೆಲ್ಲವೂ ಪ್ರಿಂಟು.
ನಾವು ಕಾಪಿ
ಈ ಗೋಲ್ಡನ್ ಇರೋದು ನಿಮಗೆ ಜರಿ ವರ್ಕ್ ಬರುತ್ತೆ.
ಒಂದೇ ಸಲ ಬರೋದು ಲಾಕ್ ಆಗೋದು.
ಓಕೆ, ಕಾಂಟ್ರಾಸ್ಟ್ ಸ್ಯಾರಿ ಬರುತ್ತೆ. ಹಾಗೆ ಆಲ್ ಓವರ್ ಸ್ಯಾರಿ ನಿಮಗೆ ಈ ಥರ ಜಿಗ್ಜಾಗ್ ಪ್ಯಾಟ್ರನ್ ಬರುತ್ತೆ.
ವಾಟ್ಸಪ್ ಹಾಕ್ಬಿಟ್ಟು
ಓಕೆ, ಹಾಗೆ ನಿಮಗೆ ಬ್ಲೌಸು ಕೂಡ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಬ್ಲೌಸ್ ನಿಮಗೆ ಈ ಥರ ಬರುತ್ತೆ, ಜರಿ ಬ್ಲೌಸ್ ಬರುತ್ತೆ. ಆಲ್ ಓವರ್ ಸ್ಯಾರಿ ನಾನು ಏನು ಸ್ಯಾರಿ ವೇರ್ ಮಾಡಿದ್ದೀನಿ ಸೇಮ್ ಸ್ಯಾರಿ ಬರುತ್ತೆ.
ಒಂದೇ
ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್, ರನ್ನಿಂಗ್ ಬ್ಲೌಸ್, ರನ್ನಿಂಗ್ ಪಲ್ಲು ಬರುತ್ತೆ. ಓಕೆ, ನಾನು ಏನು ವೇರ್ ಮಾಡಿದ್ದೀನಿ ಸೇಮ್ ಪಲ್ಲು ಬರುತ್ತೆ. ಬ್ಲೌಸ್ ಮಾತ್ರ ನಿಮಗೆ ಗ್ರೀನ್ಗೆ ಪಿಂಕ್, ಹಾಗೆ ನಾನು ವೇರ್ ಮಾಡಿರುವಂಥ ಒಂದು ಕಲರು ರೆಡ್ಗೆ ಬ್ಲ್ಯಾಕ್, ಹಾಗೆ ಪರ್ಪಲ್ಗೆ ಪಿಂಕ್, ಮೆಜೆಂಟಾ ಪಿಂಕ್, ಹಾಗೆ ಪಿಂಕ್ಗೆ ಬ್ರೌನ್, ಹಾಗೆ ವೈನ್ಗೆ ಗ್ರೀನ್, ಸಫೈರ್ ಗ್ರೀನ್ ಅಂತ ಕೂಡ ಹೇಳ್ತಾರೆ, ಇಲ್ಲ ರಾಮ ಗ್ರೀನ್ ಕೂಡ ಆಗುತ್ತೆ. ಓಕೆ, ನಿಮಗೆ 5 ಕಲರ್ಸ್ ಅವೈಲಬಲ್ ಇದೆ. ಹಾಗೆ ಇದಂತೂ ಮೆಟೀರಿಯಲ್ ಅಂತೂ ತುಂಬಾ ಸಾಫ್ಟ್ ಆಗಿದೆ. ಹಾಗೆ ನಿಮಗೆ ಹೈ ಕ್ವಾಲಿಟಿ ಜಾರ್ಜೆಟ್ ಅಂತಲೇ ಹೇಳ್ಬೋದು. ಇದು ಜಾರ್ಜೆಟ್ಟು, ಶಿಫಾನ್ ಅಲ್ಲ. ಓಕೆ, ಇದು ಯಾವುದು ಫಾಯಿಲ್ ಪ್ರಿಂಟ್ ಅಲ್ಲ, ಇದೆಲ್ಲವೂ ವೀವಿಂಗ್ ಪ್ರಿಂಟ್. ಓಕೆ, ಹಾಗೆ ನಿಮಗೆ ಗ್ಯಾಪ್ ಬಾರ್ಡರ್ ಬರುತ್ತೆ. ಆಲ್ ಓವರ್ ಸ್ಯಾರಿ ನಿಮಗೆ ಜಿಗ್ಜಾಗ್ ಪ್ಯಾಟರ್ನ್ ಬರುತ್ತೆ. ನಾನು ಆಲ್ರೆಡಿ ತೋರಿಸ್ದ ಹಾಗೆ ಬ್ಲೌಸು ಚೆಕ್ಸ್ ಅಲ್ಲ.